ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಮಗಳು ಕರ್ಕೊಂಡು ಬಳ್ಳಾರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಅವಳಿಗೆ ತುಂಬ ಹುಷಾರಿಲ್ಲ. ಎಷ್ಟು ತೋರಿಸಿದ್ರು ಕೂಡ ಗುಣ ಆಗ್ತಾಯಿಲ್ಲ. ಏನಿಲ್ಲ, ವೈರಲ್ ಫೀವರು ಆದರೂ ಕೂಡ ಕೆಮ್ಮು ತುಂಬ ಇದೆ. ಎಷ್ಟು ಕೆಮ್ತಾ ಇದ್ದಾಳೆ ಅಂದರೆ ಎದೆ ಎಲ್ಲ ನೋವ್ತಾ ಇದೆ ಅಂತ ಹೇಳ್ತಾ ಇರ್ತಾಳೆ. ಮಿಡ್ ನೈಟ್ ಅಂತೂ ತುಂಬ ಕೆಮ್ಮು. ಹಾಗಾಗಿ ಗಂಗಾವತಿಲಿ ತೋರಿಸಿದ್ವಿ ಅಂತ ಹೇಳಿದ್ನಲ್ಲ ಲಾಸ್ಟ್ ವಿಡಿಯೋದಲ್ಲಿ. ಗಂಗಾವತಿ, ಗದಗ ಎಲ್ಲ ಕಡೆ ತೋರಿಸಿದ್ರು ಕೂಡ, ಗಂಗಾವತಿಲಿ 3-4 ಡಾಕ್ಟ್ರ್ ಕಡೆ ತೋರಿಸಿದ್ರು ಕೂಡ ಕಡಿಮೆ ಆಗಲಿಲ್ಲ. ಹಾಗಾಗಿ ಬಳ್ಳಾರಿಯಲ್ಲಿ ಚೆನ್ನಾಗಿದ್ದಾರೆ ಮಕ್ಕಳ ಡಾಕ್ಟ್ರು ಅಂತ ಹೇಳಿದರು. ಅದಕ್ಕೋಸ್ಕರ ಅವಳನ್ನ ಬಳ್ಳಾರಿಲಿ ಒಂದ್ಸಲ ನೋಡೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ದೀವಿ. ಇಲ್ಲಿ 20 days, 20-25 days ಆಯಿತು ತೋರಿಸ್ತಾ ಇದ್ದು, ಗುಣನೇ ಆಗ್ತಾಯಿಲ್ಲ. ತುಂಬ ವೀಕ್ ಆಗಿಬಿಟ್ಟಿದ್ದಾಳೆ. ಮಿನಿಮಮ್ ಅಂದ್ರೂ ಒಂದು ತಿಂಗಳಲ್ಲಿ 4 kg ಕಡಿಮೆ ಆಗಿದ್ದಾಳೆ. ಊಟ ಎಲ್ಲ ಕಟ್ಬಿಟ್ಟಿತ್ತು, ಊಟನೇ ಮಾಡ್ತಾಯಿಲ್ಲ. ಊಟ ಮಾಡಿದ್ರು ಫುಲ್ ವಾಮಿಟ್, ಕೆಮ್ಮಿ ಕೆಮ್ಮಿ ವಾಮಿಟ್ ಮಾಡ್ಕೊಳ್ತಾಯಿದ್ಲು. ಹಾಗಾಗಿ ಬಳ್ಳಾರಿಗೆ ಹೋದ್ರಾಯ್ತು ಅಂತ ಹೋಗ್ತಾಯಿದ್ದೀವಿ. ಇಲ್ಲಿ ಗಂಗಾವತಿಯಿಂದ 2 ಅವರ್ ಆಗುತ್ತೆ. ನಮ್ಮ ಯಜಮಾನ್ರು ಸ್ವಲ್ಪ ಕೈ ಫ್ರ್ಯಾಕ್ಚರ್ ಆಗಿತ್ತು, ಹಾಗಾಗಿ ಬಸ್ಸಿಗೆ ಹೋಗ್ತಾಯಿದ್ದೀವಿ. ಇದು ನೋಡಿ ಕಂಪ್ಲಿ ಬ್ರಿಡ್ಜ್, ಇದು ತುಂಗಭದ್ರಾ ನದಿ. ಅದು ಎಲ್ಲ ಗೇಟೆಲ್ಲ ಕೆತ್ತಿತ್ತಲ್ಲ TB ಡ್ಯಾಮ್ದು, ಅವಾಗೆಲ್ಲ ಸ್ವಲ್ಪ ಬ್ರಿಡ್ಜೆಲ್ಲ ಹಾಳಾಗಿದೆ. ಸೀಟಿತ್ತು ಬಸ್ಸಲ್ಲಿ. ಮತ್ತು ಬಳ್ಳಾರಿ ರೀಚ್ ಆದ್ವಿ. ರೀಚ್ ಆಗಿ ಅಲ್ಲಿಂದ ಆಟೋದಲ್ಲಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಕನಕದುರ್ಗಮ್ಮ ಟೆಂಪಲ್ ಇದೆಯಲ್ಲ, ಅದ್ರ ನಿಯರ್ ಇದೆ ಅಂತೆ ಹಾಸ್ಪಿಟಲು. ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾನು ಕೂಡ ಹಾಸ್ಪಿಟ್ಲಿಗೆ. ಚೆನ್ನಾಗಿದ್ದಾರೆ ಅಂತ ಹೇಳಿದರು ಡಾಕ್ಟ್ರು, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮತ್ತು ಭಯ ನಮಗೆ, ಎಲ್ಲ ಅಡ್ಮಿಟ್ ಮಾಡ್ಕೊಬಿಡ್ತಾರೋ ಮತ್ತು ಏನೇನು ಟೆಸ್ಟ್ ಹೇಳ್ತಾರೋ ಏನೋ ಅಂತ. ಹೋದ್ವಿ. ಮತ್ತು ಅವ್ರು ಬ್ಲಡ್ ಟೆಸ್ಟಿಗೆ ಕೊಟ್ಟರು. ಮತ್ತು ವಾಪಸ್ಸು ಮತ್ತೊಂದು ಹಾಫ್ ಆ್ಯನ್ ಅವರ್ ವೆಯ್ಟ್ ಮಾಡಿದ್ವಿ. ತುಂಬ ರಶ್ ಹಾಸ್ಪಿಟ್ಲ್ ಅದು. ಒಂದು ಮಿನಿಮಮ್ ಅಂದರೂ 100-150 ಚೀಟಿ ಮಾಡಿಸಿರ್ತಾರೆ. ಫಾಸ್ಟಾಗಿ ನೋಡ್ತಾರೆ, ಡಾಕ್ಟ್ರು ಕೂಡ ಚೆನ್ನಾಗಿದ್ದಾರೆ. ಬ್ಲಡ್ ರಿಪೋರ್ಟ್ ಬಂತು, ಎಲ್ಲ ನೆಗೆಟಿವ್ ಇತ್ತು. ಡೆಂಗು, ಟೈಫಾಯ್ಡು, ಮಲೇರಿಯಾ ಎಲ್ಲ ಕಡಿಮೆ ಇತ್ತು. ಚೂರು ಬ್ಲಡ್ ಕಡಿಮೆ ಇತ್ತು. ಇದೆ ನೋಡಿ ಹಾಸ್ಪಿಟ್ಲು, ಪೃಥ್ವಿ ಹಾಸ್ಪಿಟ್ಲು. ಚೂರು ಬ್ಲಡ್ ಕಡಿಮೆ ಇತ್ತು. ಹಾಗಾಗಿ ಡಾಕ್ಟ್ರು ಇದು ಸೀಸನ್ನಮ್ಮ, ಚೆನ್ನಾಗಿ ನೋಡ್ಕೊಳ್ಳಿ, ಹೈಜೀನ್ ಫುಡ್ ಕೊಡಿ ಅಂತ ಹೇಳಿದರು ಅಷ್ಟೇ. ಬಿಸಿನೀರು ಕೊಡಿ, ಕೋಲ್ಡ್ ಇರೋದೇನು ಕೊಡಬೇಡಿ, ಆಯಿಲ್ ಐಟಮ್ ಕೊಡಬೇಡಿ, ಬಟ್ ಕಾಮನ್ ಏನೂ ಆಗೋದಿಲ್ಲ ಅಂತ ಹೇಳಿದ್ರು. ಸ್ವಲ್ಪ ನಮಗೆ ರಿಲೀಫ್ ಆಯಿತು. ಇಲ್ಲ ಟೆನ್ಷನ್ ಆಗ್ಬಿಟ್ಟಿತ್ತು ನಮಗೆಲ್ಲ, ಇವಳ್ದೆ ಎಲ್ಲಿ ತೋರಿಸಿದ್ರು ಹುಷಾರಾಗ್ತಾ ಇಲ್ವಲ್ಲ, ಕೆಮ್ಮು ಕಡಿಮೆನೇ ಆಗ್ತಾಯಿಲ್ಲ ಅಂತ. ವೈರಲ್ ಫೀವರು ಇದೆಲ್ಲ ಕಾಮನ್, ಈಗ ಎಲ್ಲಿನ ಮಕ್ಕಳಿಗೆಲ್ಲ ಬರ್ತಾ ಇದೆ. ಇನ್ನು ನಿಮ್ಮ ಮಗಳು ದೊಡ್ಡವಳಿದ್ದಾಳೆ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ನಾವು ಡ್ರಿಪ್ಸ್ ಹಾಕಿ ಅಡ್ಮಿಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದರು. ಮತ್ತು ಸಿರಿಗೆರೆಯಿಂದ ನಮ್ಮ ಅತ್ತೆಯವರು ಬಂದಿದ್ದರು. ಅವ್ರಿಗೂ ಸಮಾಧಾನ ಆಗಲಿಲ್ಲ, ಹಿಂಗೆ ಮಗಳಿಗೆ ಹುಷಾರಿರ್ಲಾರ್ದಕ್ಕೆ ನಾವು ಗಂಗಾವತಿಯಿಂದ ಹೋಗಿದ್ವಿ. ಮತ್ತು ಮಗಳಿಗೆ ರಿಲೀಫ್ ಆಯ್ತು, ಮಗಳದ್ದು ವಿಷಯಕ್ಕೆ ನಮಗೆ ರಿಲೀಫ್ ಆಯ್ತು, ಏನು ಆರಾಮಿದ್ದಾಳಂತ. ಹಸಿವಾಗಿತ್ತು, 4 ಗಂಟೆ ಆಗಿತ್ತು ಆಗಲೇ. ಊಟಕ್ಕೆ ಹೋದ್ವಿ.
ಅಲ್ಲಿ ಸ್ವಲ್ಪ ಲೇಟಾಗಿ ಆರ್ಡ್ರ್ ತೊಗೊಂಡ್ರು. ಟೈಮ್ ಆಗಿತ್ತಲ್ಲ ಆಲ್ರೆಡಿ, 3 ಗಂಟೆ ಒಳಗೆ ಆಲ್ಮೋಸ್ಟ್ ಕ್ಲೋಸ್ ಆಗ್ತಂತ ಅದು ಊಟದ್ದು. ಟಿಫಿನ್ ಏನು ಆಲ್ವೇಸ್ ಇರುತ್ತಂತೆ. ನನ್ನ ದೊಡ್ಡ ಮಗಳು ದೋಸೆ ಆರ್ಡ್ರ್ ಮಾಡಿದ್ಲು. ವಿತೌಟ್ ಆಯಿಲು ದೋಸೆ ಆರ್ಡ್ರ್ ಮಾಡಿದ್ವಿ ನಾವು. ಆಮೇಲೆ ನಾವು ನಾರ್ತ್ ಇಂಡಿಯನ್ ಮೀಲ್ಸ್ ಆರ್ಡ್ರ್ ಮಾಡಿದ್ವಿ. ಇನ್ನು ಸರ್ವಿಸ್ ಸ್ವಲ್ಪ ಲೇಟ್ ಇತ್ತು ಬರೋಕ್ಕೆ. ನನ್ನ ಮಗಳು ನೀರು ಬೇಕು ಅಂತ ಹೇಳ್ತಿದ್ಲು, ಬಿಸಿನೀರು ನಮ್ಮ ಅತ್ತೆಯವರು ಕುಡಿಸ್ತಾ ಇದ್ದಾರೆ ನೋಡಿ. ಇನ್ನು ಆರ್ಡರ್ ಸರ್ವಿಸ್ ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗಾಗಿ ನನ್ನ ಚಿಕ್ಕ ಮಗಳು ಅಳ್ತಾ ಇದ್ಲು, ಎತ್ಕೊಂಡು ಸುತ್ತಾಡ್ತಾ ಇದ್ದೀನಿ ನೋಡಿ. ಇದೊಂಥರ ಓಪನ್ ಸ್ಪೇಸ್ ಥರ ಇದೆ ಇದು ಹೋಟೆಲು, ರೆಸ್ಟೋರೆಂಟ್ ಇದು. ಟಿಫಿನು ಊಟ ಎಲ್ಲನೂ ಸಿಗುತ್ತೆ ಇಲ್ಲಿ. ಬಸ್ ಸ್ಟ್ಯಾಂಡಿಗೆ ನಿಯರ್ ಆಗುತ್ತೆ ಅಂತ ಇಲ್ಲಿಗೆ ಬಂದ್ವಿ ಅಷ್ಟೇ ನಾವು. ತುಂಬ ಕಿರಿಕಿರಿ ಮಾಡ್ತಾಯಿದ್ಲು ಮಗಳು. ಬಟ್ ಈ ಥರ ಸುತ್ತಾಡಿದ್ರೆ ಅದು ಇದು ನೋಡ್ಕೊಳ್ತಾ ಸುಮ್ಮನೆ ಆಗ್ಬಿಡ್ತಾಳೆ. ಜನಗಳನ್ನ, ವೆಹಿಕಲ್ಸು ಈ ಥರ. ನನ್ನ ಚಿಕ್ಕ ಮಗಳು ಇವಳು ಆರಾಮಿದ್ದಾಳೆ. ಅವಳದೇ ಟೆನ್ಷನ್ ಆಗಿಬಿಟ್ಟಿತ್ತು. ಡಾಕ್ಟ್ರು ಆ ಥರ ಹೇಳೋದಕ್ಕೆ ಆರಾಮಾದ್ವಿ. ಇನ್ನೂ ಆರ್ಡರ್ ಬಂದಿದ್ದಿಲ್ಲ ನಮ್ಮದು, ಹಾಗಾಗಿ ಬರೋ ತನಕ ಸುತ್ತಾಡ್ತಾ ಇದ್ದೀವಿ. ಅವಳಿಗೆ ನಡಿಬೇಕು ಈ ಥರ ಆಸೆ. ಟೈಮು ತುಂಬ ಆಗ್ಬಿಟ್ಟಿತ್ತು. ಆಮೇಲೆ ಊಟ ಮಾಡ್ಕೊಂಡು, ನಾವು ಊಟ ಮಾಡ್ಕೊಂಡು ಹೊರಗೆ ಬರೋದ್ರಾಗ 5 ಗಂಟೆ ಆಗ್ಬಿಟ್ಟಿತ್ತು. ನಾವು ಗಂಗಾವತಿಗೆ ವಾಪಸ್ ಹೋಗಲಿಲ್ಲ, ಸಿರಿಗೆರೆಗೆ ಹೋದ್ರಾಯ್ತು ಅಂತ. 1 ಅವರ್ ಅಷ್ಟೇ ಜರ್ನಿ ನಮ್ಮೂರಿಂದ ಆಗ ಬಳ್ಳಾರಿಗೆ. ಬಳ್ಳಾರಿಯಿಂದ ನಾವು ಡೈರೆಕ್ಟು ನಮ್ಮ ಊರಿಗೆ ಹೋದ್ವಿ, ಸಿರಿಗೆರೆಗೆ ಹೋದ್ವಿ. ಅಲ್ಲಿ ಒಂದೆರಡು ದಿನ ಇದ್ದು ಸ್ವಲ್ಪ ವಾತಾವರಣ ಚೇಂಜ್ ಆಗುತ್ತಲ್ಲ ಮಗಳಿಗೆ. ಸ್ಕೂಲ್ ಕೂಡ ಬಿಡಿಸ್ಬಿಟ್ಟಿದ್ದೀವಿ ಇವಾಗ, ಅಂದರೆ ಹುಷಾರಿರ್ಲಾರ್ದಕ್ಕೆ ಒಂದು 15 ಡೇಸ್ ಆಯ್ತು ಪಾಪ ಸ್ಕೂಲಿಗೆ ಕೂಡ ಹೋಗಿಲ್ಲ. ಸ್ವಲ್ಪ ಆರಾಮಾಗಿದ್ದು ಬರಲಿ ಅಂತ ಹೇಳಿ ನಾವು ನಮ್ಮ ಊರಿಗೆ ಹೋಗ್ತಾಯಿದ್ವಿ, ನಮ್ಮ ಸ್ವಂತ ಊರಿಗೆ. ಇಲ್ಲಿ ವೇಟ್ ಮಾಡ್ತಾಯಿದ್ವಿ ಬಸ್ಸಿಗೆ ಅಂತಂದು. ನಮ್ಮ ಮಗಳಿಗೆ ಏನೋ ಎಲ್ಲ ನೆಗೆಟಿವ್ ಬಂದ್ವಲ್ಲ ರಿಪೋರ್ಟ್ಸು. ಇವಾಗ ಡೆಂಗು ತುಂಬ ಕಾಡ್ತಾಯಿದೆ ಮಕ್ಕಳಿಗೆ. ಹಾಗಾಗಿ ಪಪ್ಪಾಯ ಎಲ್ಲ ರೆಫರ್ ಮಾಡಿ, ಪ್ರಿಫರ್ ಮಾಡಿ ಅಂತ ಹೇಳಿದರು ಡಾಕ್ಟ್ರು. ಸರಿ ಅಂತ ಹೇಳಿದ್ವಿ. ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.